ಹಾಯ್ ಎಲ್ರಿಗೂ ನಮಸ್ಕಾರ ಗೈಸ್, ನಾನು ನಿಮ್ಮ mister Orange Wolf. Welcome back to Wolf 28 gaming channel. ಇವತ್ತು Uncharted 4 continue ಮಾಡೋಣ ಬನ್ನಿ ಹಂಗೆ.
Whoa. Incredible.
You got that right. Want a closer look?
Sure.
ಇವಾಗ ಮ್ಯಾಪಲ್ಲಿ ನೋಡ್ಕೊಳೋಣ ಇರಿ, ಎಲ್ಲೋಗ್ಬೇಕು ನಾವು ಕರೆಕ್ಟಾಗೆ ಅಂತ. ಆ ಟವರ್ ಹತ್ರ ಆಲ್ರೆಡಿ ಹೋಗಿದ್ವಿ, ಇವಾಗ ನಾವು ಅಲ್ಲಿದ್ದೀವಿ. ಫಸ್ಟ್ ಲೆಫ್ಟ್ಗೆ ಹೋಗ್ಬಿಡೋಣ. ಅಲ್ಲೊಂದೇನೋ ಚಿಕ್ಕದು ಗೋಪುರ ಥರ ಇದೆ ಅಲ್ಲ, ಅಲ್ಲಿ ಹೋಗೋಣ ಇರಿ first.
Alrighty, let's roll. Right, you're the military expert. What's Asav's strategy here?
He's spread out his men, hoping to stop us in our tracks.
ಓಹೋ, ಏಯ್, Road ಬಿಟ್ಟು ಎಲ್ಲೋ ಬರ್ತಿದ್ದೀನಲ್ಲ
Not what I would do.
So what would you do if you were Asav?
guys, ಗೊತ್ತಾಗ್ಲಿಲ್ಲ ನನಗೆ ಹೆಂಗೆ ರೋಡ್ ಇರೋದು ಅನ್ಕೋಬಿಟ್ಟೆ.
Besides lose the beard, hang back, let you do the heavy lifting, then swoop in and grab up the task once you've done all the hard work.
Devious.
Practical. Mitigates a lot of risks.
Lucky you're on my team.
Yep, you are.
ಈ ಬ್ರಿಡ್ಜ್ ನೋಡಿ ಗೈಸ್ ಯಾವ ಥರ ಇದೆ, ಮರಗಳಲ್ಲೇ bridge ಮಾಡಿದ್ದಾರೆ.
I'm a little surprised Asav's not doing the same thing. Maybe his expert knows more than we think.
Map ನೋಡ್ಕೊಳೋಣ ಇರಿ ಮತ್ತೆ ಗೊತ್ತೇ. No, ನಾವೆಲ್ಲೋ ಬಂದ್ಬಿಟ್ಟಿದೀವಿ guys.
Right. All the more reason to wrap this up quickly then.
ಲೆಫ್ಟಲ್ಲಿ ನೀರು ಹೋಗ್ತಿದೆಯಲ್ಲ, ಈ ಕೆಳಗಡೆ ಇದ್ರಲ್ಲೇ ಹೋಗ್ಬೇಕು. ಓ, ಗ್ರಾಫಿಕ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ಲು ಗೈಸ್, ಮಾತೇ ಆಡಂಗಿಲ್ಲ.
Frazer, hold up. We've got rebels up ahead.
ನನಗೇನು ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ PS5 ನಾನು ಮೊನ್ನೆ ಮೊನ್ನೆನೇ ತಗೊಂಡಿರೋದು. ಬಟ್ ನನಗೇನು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅದನ್ನು ನಿಮ್ಮ ಜೊತೆನೂ ಹಂಚ್ಕೋತೀನಿ. ಹಾಂ, ಹೋಗ್ತಿದ್ದೀವಿ ಕರೆಕ್ಟಾಗೇನೆ. ಇಲ್ಲಿ ಬಂದಿದ್ವಾ ಗೈಸ್ ನಾವು ಆಲ್ರೆಡಿ? ಇಲ್ಲ ಅನ್ಸುತ್ತೆ. ಇದ್ರ ಮೇಲೆ ಇರೋದಾ ಬ್ರಿಡ್ಜು? ಹೆಂಗೆ ಹೋಗ್ಬೇಕು ಇದ್ರೊಳಗಡೆ? ಓ ಓಕೆ, ಇಲ್ಲಿ ಒಳಗಡೆಯಿಂದ ಹೋಗ್ಬೋದು ಅನ್ಸುತ್ತೆ.
Look there. One of Asav's trucks.
Looks clear out here.
Asav truck. ಓ ಕರೆಕ್ಟು, ನಾದಿನ್ ಕರೆಕ್ಟಾಗಿ ಆಕ್ಟಿವ್ ಇರ್ತಾಳೆ. ಓ ಓ ಓ,
The motif here matches the giant relief we saw earlier.
Correct ಜಾಗಕ್ಕೆ ಬಂದಿದ್ದೀವ,
We're definitely in the right place.
ಕರೆಕ್ಟಾಗಿರೋ ಜಾಗದಲ್ಲೇ ಇದ್ದೀವಿ ಅಂತ ಅನ್ನಿಸ್ತಿದೆ. ಎಸ್, ಇಲ್ಲಿ ಉಕ್ಕಾಕ್ಬೇಕು ಗಾಯ್ಸ್. ವ್ರೆಂಚಲ್ಲಿ ಇವಾಗ ಡೋರ್ ಕಿತ್ತಾಕ್ಬೇಕು.
Hey, look. Shiva's axe matches the symbol in the tower.
Shiva. He was the god of destruction, right?
ಶಿವಂದು axe ನೋಡಿ, ಅದು ಕೊಟ್ಟಿದ್ರಲ್ಲ, ಅದು Shiva gift ಕೊಟ್ಟಿರೋ Axe ಅದು.
Yes, but maybe not the way you're thinking.
Not literal destruction, then?
That, but also in a more positive sense, like losing the ego, ditching bad habits.
tower ಒಳಗಡೆನೂ ಇತ್ತು ಗಾಯ್ಸ್ ಆ symbol. ನೀವು ನನ್ನ ಹಿಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಅದರಲ್ಲಿತ್ತು.
Shedding old attachments.
ಒಂದು ಟವರ್ ಹತ್ತಿದ್ದೆ ಇದಕ್ಕೆ ಮುಂಚೆ ನಾನು ಒಂದು ಮಿಷನ್ ಲೈಕ್ ಅಲ್ಲಿ ಕಾಣ್ತಿದೆ ನೋಡಿ, ಮಿಷನ್ ಎಲ್ಲ ಅಲ್ಲ, ಲೈಕ್ ಅಲ್ಲಿ ಡೋರ್ ಓಪನ್ ಮಾಡ್ಬೇಕಿತ್ತು, ಮಿಷನ್ನೇ ಆ ಡೋರ್ ಓಪನ್ ಮಾಡ್ಬೇಕಿತ್ತು ಅಷ್ಟೇ ಆ ಟವರಲ್ಲಿ.
Exactly.
ಆ ಟವರಲ್ಲಿ ಡೋರ್ ಓಪನ್ ಮಾಡಿದ್ದೆ, ಅಲ್ಲೂ ಅದೇ ಸಿಂಬಲ್ ಇತ್ತು, ಸೇಮ್ ಸಿಂಬಲ್. ಈ ಕಾರಲ್ಲಿ ರೆಂಚ್ ಎತ್ಕೊಂಡು ಹೋಗ್ಬೇಕಿರಿ ಇವಾಗ.
This should do the trick. There.
ಓ, ಅವಳೇನು ಓಡಿಸಲ್ವಾ ಕಾರ್ನ? ನಾನೇ ಹೋಗ್ಬೇಕು ಗಾಯ್ಸ್.
Okay.
Going, going.
ವಾ,
Let's get inside. What do you suppose this place was?
Door open ಆಯ್ತು, ಬನ್ನಿ ಹೋಗೋದ ಗಾಯ್ಸ್ ಇವಾಗ.
Hard to say. A fortress? Not the right layout for a temple.
ಇದೇನು ಕೋಟೆನಾ?
On we go.
ಓ, ಏನು ವಿಗ್ರಹ ಇದು?
Ah. Salar versus the tiger.
Doesn't seem like a fair fight.
Salar won, actually. He was protecting his guru and killed the animal in one blow.
Salar versus tigers.
It's where the name Hoysala comes from. Hoy meaning strike in their language.
Interesting. Let's keep moving.
Right.
Hoysala ಹೆಸರು ಹೆಂಗ್ ಬಂತು ಅಂತ ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ ನೋಡಿ ಗಾಯ್ಸ್. ಓಕೆ, ಇಲ್ಲಿ ಜಾಗ ಇದೆ. ಓ, ಇದೇನು ನೀರಲ್ಲಿ ಬಿದ್ದೋದಲ್ಲ ಗಾಯ್ಸ್, ಹೆಂಗ್ ಈಚೆ ಬರೋದು ಇಲ್ಲಿಂದ? ಓ, ನೀರು ಒಳಗಡೆ ಎಲ್ಲಾದ್ರೂ ಜಾಗ ಇದೆಯಾ? ಇದೇನು ಇಲ್ಲೆಲ್ಲ ಉಕ್ಕು ಬರ್ತಿದೆ ನೀರು, ಬಬಲ್ಸ್ ಬಬಲ್ಸ್.
ಎಲ್ಲಾದರೂ ಜಾಗ ಇರ್ಬೇಕು. ಓ ಇಲ್ಲಿದೆ ನೋಡಿ ಗಾಯ್ಸ್, ಇಲ್ಲಿ ಚಿಕ್ಕ ಜಾಗ. ಓ ಈಚೆ ಹೋಗ್ಬೇಕು ಗಾಯ್ಸ್ ಫಸ್ಟು, ಸತ್ತೋಗ್ಬಿಡ್ತೀನಿ ಇಲ್ಲ ಅಂದರೆ. ಅಯ್ಯೋ ಅಯ್ಯೋ ಸತ್ತೋದೆ ಗಾಯ್ಸ್, ನೀರಲ್ಲಿ ಮುಳುಗ್ ಸತ್ತೆ ನೋಡಿ ಗಾಯ್ಸ್. ಈ ಸತಿ ನೋಡ್ಕೊಂಡು ಹೋಗೋದ, ಇಲ್ಲೇ ಅನ್ಸುತ್ತೆ. ಓ ಈ ಸತಿನೂ ಬೇರೆ ಕಡೆ ಹೋಗ್ತಿದ್ದೀನಿ, ಈಗ ಕರೆಕ್ಟಾಗಿ ಬಂದೆ. ಓ ನೋಡಿ ಇಲ್ಲಿದೆ, ಅವಾಗಲೇ ನೋಡ್ಕೊಳ್ಳಿಲ್ಲ ಗಾಯ್ಸ್ ಈ ಜಾಗನ, ಅದಕ್ಕೆ ಸತ್ತೋಗಿದ್ದು. ನೀರಲ್ಲೆಲ್ಲ ಮಂಟಪಗಳಿದೆ ನೋಡಿ, ಆದರೆ ಮುಳುಗೋಗಿದೆ. ಹಾಂ ಬಂದೆ ಗಾಯ್ಸ್ ಈಚೆ, ಈ ಸತಿ ಉಳ್ಕೊಂಬಿಟ್ಟೆ ಅಂದ್ಕೊಳ್ಳಿ.
Hello, Air.
ಹಾಂ ಇಲ್ಲಿದೆ ನೋಡಿ ಜಾಗ.
I've missed you.
ಓ ಏನಿದು, ಏನು ಉಕ್ಸು ಗಾಯ್ಸ್ ಇದು?
They've left their climbing gear.
They should come in handy.
Guys ಇದು ನಮಗೆ ಅನ್ಸುತ್ತೆ ಇದು.
Correction. Our climbing gear.
ಇದೊಂದು ಟೂಲ್ ಆ್ಯಡ್ ಆಯಿತು ನಮಗೆ ಇವಾಗ. ಕ್ರೇಜಿ ಗಾಯ್ಸ್ ನೋಡಿ, ಇಲ್ಲೆಲ್ಲ ಈ ಥರ ಜಾಗ ಇದ್ರೆ ಈಗ ಆ ಟೂಲ್ ಯೂಸ್ ಮಾಡ್ಕೊಂಡು ಹತ್ತಬಹುದು ಅನ್ಸುತ್ತೆ. Crazy crazy. ವಾಹ್ ನೋಡಿ, ನೆಕ್ಸ್ಟ್ ಹೆಂಗೆ ಗುರು ಮೂವ್ ಆಗೋದು ಇಲ್ಲಿಂದ? ಇಲ್ಲಿ ಹುಕ್ಕೇನೋ ಹಾಕಿದೆ, ಮತ್ತೆ ನೀರಲ್ಲಿ ಬೀಳ್ಬೇಕಾ? ಅವಳೆಲ್ಲೋದ್ಲು? ಓ
I think I hear voices up ahead.
ಯಾರೋ ಇದಾರೆ ಗಾಯ್ಸ್ ಇಲ್ಲಿ ಆಲ್ರೆಡಿ. Guards guards.
Smaller than most men.
Thought we were talking about your
We are. You bastard.
ಅಲ್ಲಿದ್ದಾನೆ ಒಬ್ಬ, ಇಲ್ಲೇ ಒಬ್ಬ ಇದ್ದಾನೆ. ನನ್ನ ಹತ್ರ ಸ್ನೈಪರ್ ಇದೆ, ಅಷ್ಟೇನು ತಲೆ ಕೆಡ್ಸ್ಕೊಳೋ ಥರ ಇಲ್ಲ.
What the? They are right here.
ಏ ಬಿಟ್ಟ. ಏ ಫಕಿನ್ ಹೆಲ್. ಅಯ್ಯೋ ಹೊಡೆದ್ ಬಾರ್ಸ್ ಹಾಕಿದ್ರು ಗೈಸ್. ಏನ್ ಸ್ನೈಪರ್ ಇದ್ರು ಬಿಡ್ಲಿಲ್ಲ. ನಾನು ಡೈರೆಕ್ಟ್ ಆಗಿ ಹೋಗ್ಬಾರ್ದಿತ್ತು, ನಿಧಾನಕ್ಕೆ ಹೋಗೋದಾಯ್ರಿ ಈ ಸತಿ.
You think I'm weak? Our cause does not afford luxury.
Then play them. I'm sure there's something
I'm smaller than most men.
I thought we were talking about your feet.
We are. You bastard. Hey! Danger! There they are! Open fire! You will pay for interfering!
ಅಯ್ಯೋ ಇಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಹೀಲ್ ಆಗ್ಬಿಟ್ಟು ಬರೋದ ಗೈಸ್.
We're good.
ಉಯ್ ಇವಳು ಬಂದ್ಬಿಟ್ಲು ಹಿಂದೆನೆ.
This I will make you sorry!
Bullet ಇಲ್ಲ ಗೈಸ್ ನನ್ನ ಹತ್ರ, ಸ್ನೈಪರೇ ಎತ್ಕೋಬೇಕು ಇವಾಗ.
Hang on. There you are!
ಏಯ್ ಎಲ್ಲಿಗಪ್ಪ ಝೂಮ್ ಮಾಡ್ತಿದ್ಯಾ? ಏಯ್ ಇದೇ ನಾನು ಫೈರ್ ಮಾಡಿದ್. 3 ಬುಲೆಟ್ ವೇಸ್ಟ್ ಆಯ್ತು ಗೈಸ್. ಈ ಸತಿ ಬಿತ್ತ. ಗನ್ ಚೇಂಜ್ ಮಾಡ್ಕೋಬೇಕಪ್ಪ ಫಸ್ಟು. ಎಲ್ಲ ಕ್ಲಿಯರಾ? ಎಲ್ಲರೂ ಕ್ಲಿಯರ್ ಆಗಿದ್ದಾರೆ.
ಇಲ್ಲಿಂದ ಹೋಗ. ಓ, ಇಲ್ಲಿದೆ ನೋಡಿ ಜಾಗ. ಕ್ರೇಜಿಯಾಗಿ ಮಾಡಿದ್ದಾರೆ ಗೈಸ್ ಗೇಮ್ ಮಾತ್ರ ಇದು.
Oh my.
O,
What the hell is this?
ಇದೇನು guys,
We'll find out soon enough.
Crazy.
Okay, let's see what this does.
ಏನೋ open ಆಗ್ತಿದೆ.
That statue moved.
Well, let's see how this goes. Well, I'll be going to hell. That's elaborate.
Okay,
Huh. Oh, shit.
Oh Statue move ಆಗ್ತಿದೆಯಪ್ಪ.
Statue moved again.
Careful. I don't like the looks of this.
ಓ ಓ
Bugger.
ಹಿಂಗೆ ಸ್ಟ್ಯಾಚು ಟ್ರಿಕ್ ಇದೆ ಗಾಯ್ಸ್ ಏನೋ ಹೋಗೋಕೆ. ಅದು ಕುಡ್ಲಿಯಲ್ಲಿ ಸಾಯ್ಸಾಕ್ಬಿಡುತ್ತೆ ನಮ್ಮನ್ನ. ಸಾಯ್ಸಾಕಲ್ಲ, ಕೆಳಗಡೆ ಬೀಳ್ಸಾಕುತ್ತೆ. ಓಕೆ, ಮತ್ತೆ ಟ್ರೈ ಮಾಡೋದ ಬನ್ನಿ. ಓ ಓಕೆ ಓಕೆ,
Ooh, that was close.
ಯಾ ಇದೇ ಟ್ರಿಕ್ಕು ನೋಡಿ ಗಾಯ್ಸ್. ಬಂದೆ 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 ಗಾಯ್ಸ್.
All right. I think that did it.
ಅಷ್ಟೇ easy Trick.
Come on over.
Coming.
ಬರ್ತಿದ್ದಾಳೆ ನೋಡಿ ಅವಳು. ಆದ್ರೂ ಏನು ಭಾರಿಯಾಗಿ ಮಾಡಿದ್ದಾರೆ ನೋಡಿ ಗಾಯ್ಸ್ ಗೇಮ್ ಮಾತ್ರ. ಇವಳು ಬಾಟ್ ಗಾಯ್ಸ್, ಇವಳು ಪಬ್ಜಿಯಲ್ಲಿ ಬಾಟ್ ಇರ್ತಾರಲ್ಲ ಹಂಗೆ. ವಾ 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 ವಾ, ಏನು ಬ್ಯೂಟಿಫುಲ್ ವ್ಯೂ ಗಾಯ್ಸ್. ಒಂದು ಫೋಟೋ ಹಿಡಿಯೋದಾ? ಫೋಟೋ ತೋರಿಸ್ತೀನಿ ರೀ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಫೋಟೋ. ಬನ್ನಿ ಹೋಗೋದಾ ಇವಾಗ? ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು ಗಾಯ್ಸ್? ಹಿಂಗಿಂದನೂ ಹೋಗೋಕ್ಕಾಗಲ್ಲ. ಅವು ಇಲ್ಲಿ ಹೋಗ್ಬೋದು ಅನ್ಸುತ್ತೆ. ಇಲ್ಲ, ಗೊತ್ತಾಗ್ತಾನೇ ಇಲ್ಲ ಗಾಯ್ಸ್ ಹೆಂಗೆ ಹೋಗೋದಂತ. ಇಲ್ಲಿಂದ ಏನಾದರೂ ಜಾಗ ಇದೆಯಾ? ಇಲ್ಲ. ಇವಳು ನನ್ನಿಂದ ಬರ್ತಾಳೆ, ನನಗೆ ತಲೆನೋವು, ಇಲ್ಲಿ ಜಾಗ ಸಿಕ್ಕದೆ. ಎಲ್ಲಾದರೂ ಹುಕ್ಕಿದ್ಯಾ ರೋಪ್ ಹಾಕಕ್ಕೆ? ಬಿದ್ದೋದೆ ಗಾಯ್ಸ್, ಮಿಸ್ ಆಗಿ ಬಿದ್ದೋದೆ. ಹೆಂಗಿಂದ ಹೋಗ್ಬೇಕು ಗಾಯ್ಸ್ ಇಲ್ಲಿಂದ? ಗೊತ್ತಾಗ್ತಾನೆ ಇಲ್ಲ ಗಾಯ್ಸ್ ನನ್ಗಂತೂ. ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ. Bye bye guys.